Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ 71 ಎಂದಿನ ಸಂಚಿಕೆಯಲ್ಲಿ ಆದ್ಯ the best dancer ಅನ್ನೋ ಅವಾರ್ಡ್ ಕೂಡ ಪಡೆದಿದ್ದ ಹುಡುಗಿ. ಅವಳು ಯಾವಾಗಲೂ ಲ್ಯಾಬ್ನಲ್ಲಿ ತುಂಬ ಸಮಯ ಕಳೆಯೋಳು. ಟೋಟಲಿ ಅವಳೊಬ್ಳು ಮಲ್ಟಿ ಟ್ಯಾಲೆಂಟೆಡ್ ಗರ್ಲ್ ಆಗಿದ್ಲು. ಮುಂದೆ ಅವಳ ಜೀವನದಲ್ಲಿ ನಡೆದ ದುರ್ಘಟನೆ ಅಂದರೆ ಅವಳ ತಾಯಿ ಸಡನ್ ಆಗಿ ಹುಷಾರಿಲ್ಲದೆ ಮಲಗೋದು. ಹಾಸ್ಪಿಟಲ್ನಲ್ಲಿ ಚೆಕ್ ಮಾಡಿದಾಗ ಗೊತ್ತಾಗೋದು ಅವರ ತಾಯಿ ಬಾಡಿನಲ್ಲಿ ಪಾಯ್ಸನ್ ಇಂಜೆಕ್ಟ್ ಆಗಿದೆ ಎಂದು.
ಅದು ಕೂಡ ತುಂಬ ಕ್ಲಿಷ್ಟಕರವಾದ ಪಾಯ್ಸನ್. ಇದುವರೆಗೂ ಅದಕ್ಕೆ ಮೆಡಿಸನ್ ಆಂಟಿಡೋಸ್ ಇಲ್ಲ. ದೊಡ್ಡ ಎಕ್ಸ್ಪರ್ಟ್ ಅವರ ತಾಯಿ ಬ್ರೈನ್ ಡೆಡ್ ಆಗಿದೆ. ಜೀವನ ಪರ್ಯಂತ ಹೀಗೆ ಬೆಡ್ ಮೇಲೆ ಮಲಗಿ ಇರ್ತಾರೆ ಅಷ್ಟೇ ಎಂದಿದ್ದು ಕೇಳಿದ ಆದ್ಯ ಮಾನಸಿಕವಾಗಿ ಮೊದಲ ಬಾರಿಗೆ ಕೂಗಿದ್ಲು. ಅಲ್ಲಿಂದ ಇಂಡಿಯಾಗೆ ಬಂದಾಗ ಅವಳಿಗೆ ಗೊತ್ತಿಲ್ಲದೆ ಆದ ಆಕ್ಸಿಡೆಂಟ್ನಿಂದ ಹುಡುಗಿ ಮೆಮೊರಿ ಕಳ್ಕೊಂಡು ಯಾರೋ ಹಿಂದೆ ಮುಂದೆ ಗೊತ್ತಿಲ್ಲದ ಮನೆಯಲ್ಲಿ ಇರಬೇಕಾಯ್ತು. ಅಲ್ಲಿಂದ ಅವಳಿಗೆ ಟಾರ್ಚರ್ ಶುರುವಾಗುತ್ತೆ. ಆದ್ಯ ಹೊರಗೆ ಹೋದರೆ ಸಾಕು, ಅಲ್ಲಿರುವ ಗಂಡಸರು ಇವಳಿಗೆ ಹಳೆ ನೆನಪಿಲ್ಲ ಎಂದು ತಿಳಿದು ಅವಳ ಬಳಿ ಮಿಸ್ಬಿಹೇವ್ ಮಾಡ್ತಾರೆ. ಆದರೆ ಅವಳು ಪಂಕಜ್ ಅವರ ತಮ್ಮ ಮಾಡಿದ ಘಾಸಿಯಿಂದ ಸಿಂಚನ ಹಾಗಿದ್ದಾಗ ಎದುರಿದ್ಲು. ಅದನ್ನು ಕೇಳುತ್ತಿದ್ದ ಆದ್ಯ ಕಣ್ಣು ತುಂಬಿತ್ತು. ಅಲ್ಲೇ ರೆಕಾರ್ಡಿಂಗ್ ಟೈಮಲ್ಲಿ ಇದ್ದ ಹಾದಿ ಸೈಡ್ನಲ್ಲಿ ಸೈಲೆಂಟ್ ಆಗಿ ಜೋರಾಗಿ ಉಸಿರು ಬಿಡುತ್ತಿದ್ದುದು ಕೇಳಿದ ಆದ್ಯ ಇದು ಆದಿನಿ ಎಂದು ಕಂಡಿಡಿದ್ಲು. ಡಾಕ್ಟರ್ ವರುಣ್ ಕೊನೆಯಲ್ಲಿ, ಹಾಗಾದರೆ ನಿನಗೆ ಯಾವ ಗಂಡಸರ ಮೇಲೂ ನಂಬಿಕೆ ಇಲ್ವಾ? ಯಾರನ್ನು ನೋಡಿದ್ರೂ ಸೆಕ್ಯೂರ್ ಫೀಲ್ ಆಗಲ್ವಾ ಎಂದರು. ಆದ್ಯ, ಹಾದಿ ನನ್ನ ಗಂಡ, ಅವ್ರ ಜೊತೆ ಇದ್ದರೆ ಸೆಕ್ಯೂರ್ ಫೀಲ್ ಆಗಿರುತ್ತೆ, ಯಾವುದೇ ಭಯ ಇಲ್ಲ ಎಂದಳು. ಇದನ್ನು ಕೇಳಿದ ಹಾದಿ, ಸಾರಿ ಆದ್ಯ ಎಂದ ಎಮೋಷ್ನಲ್ ಆಗಿ. ಡಾಕ್ಟರ್ ವರುಣ್, ಮಿಸ್ ಆದ್ಯ, ನೀವು ಡಾಕ್ಟರ್, ನೀವು ಹೀಗೆ ಹೆದರೋದ್ರಿಂದ ನೀವು ಇನ್ನೂ ತೊಂದರೆಗೆ ಸಿಲುಕ್ತೀರಾ. ನೀವು ಹಾಗೆ ಮಾಡುವವರನ್ನು ಎದುರಿಸಿ ನಿಲ್ಲಬೇಕು ಎಂದರು. ಹಾದಿ ಕೂಡ, ನಾಲ್ಕು ಜನ ನೀನು ಟಚ್ ಮಾಡಿದ್ರೆ ಏನು ಆಗಲ್ಲ ಆದ್ಯ, ಹಾಗೆ ಟಚ್ ಮಾಡಿದವರ ಕೈ ಮುರಿಬೇಕು, ಅವರಿಗೆ ಬುದ್ಧಿ ಕಲಿಸ್ಬೇಕೇ ವಿನಃ ಹೀಗೆ ನೀನೇ ನರ್ವಸ್ ಆದರೆ ಮುಂದೆ ಇನ್ನೂ ದೊಡ್ಡ ತೊಂದರೆ ಎದುರಾಗುತ್ತೆ. ಮಾರ್ಷಲ್ ಆರ್ಟ್ನಲ್ಲಿ ನಿನಗೆ ಸೆಲ್ಫ್ ಪ್ರೊಟೆಕ್ಷನ್ ಹೇಳ್ಕೊಟ್ಟಿದ್ದಾರೆ ಅಲ್ವಾ, ಅದನ್ನು ನೀನು ಯೂಸ್ ಮಾಡ್ಕೋ. ನೀನು ಮೊದಲಿನ ಆ್ಯಕ್ಟಿವ್ ಗರ್ಲ್ ಆಗು ಆದ್ಯ, ಆಗಬೇಕು. ತಪ್ಪು ಮಾಡಿದವ್ರನ್ನ ಸುಮ್ಮನೆ ಬಿಡಬಾರ್ದು.
ನೀನೇ ಅಲ್ಲ, ಇನ್ನು ಯಾವ ಹೆಣ್ಣನ್ನು ಮುಟ್ಟಬೇಕು ಅಂದರೆ ಅವನು ಎದುರಬೇಕು, ಹಾಗೆ ಮಾಡಬೇಕು ಆದ್ಯ ಎಂದೆಲ್ಲ ಅಡ್ವೈಸ್ ಮಾಡಿ, ಪ್ಲೀಸ್ ಆದ್ಯ, ನೀನು ಮೊದಲಿನ ಹುಡುಗಿ ಆಗು, ನಾನು ನಿನಗಾಗಿ ಕಾಯ್ತೀನಿ ಪ್ಲೀಸ್ ಎನ್ನುವ ಹುಡುಗನ ಧ್ವನಿಯಲ್ಲಿ ಶಿವರಿಂಗಿತ್ತು. ಡಾಕ್ಟರ್ ವರುಣ್ ಅದನ್ನೆಲ್ಲ ಕೇಳಿಸಿದ ಮೇಲೆ, ಹೇಳಿ ಮಿಸ್ ಆದ್ಯ, ಈಗ ಹೇಗಿದೆ ನಿಮ್ಮ ಮೈಂಡ್? ನಾವು ಆ ಥರ ಟ್ರೀಟ್ಮೆಂಟ್ ಕೊಟ್ಟ ಮೇಲೆ ಕೆಲವು ಹುಡುಗರನ್ನು ನಾವೇ ಬಿಟ್ಟು ಟ್ರಯಲ್ ನೋಡಿದ್ದು. ನೀವು ಇಂಪ್ರೂವ್ ಆಗಿದ್ದೀರಾ, ಮೊದಲಿನ ಥರ ನರ್ವಸ್ ಆಗಲ್ಲ, ಬದಲಿಗೆ ಫೇಸ್ ಮಾಡೋದು ಹೇಗೆ ಅಂತ ಥಿಂಕ್ ಮಾಡ್ತೀರಾ. ಆದಿಯವರು ಅದನ್ನೇ ಹೇಳಿದ್ದು. ಅವತ್ತೇ ನಾನು ಹೇಳಿದ್ದೆ, ನೀವು ಬೇಗ ಮದುವೆ ಆಗಿ ಇಬ್ಬರು ಸಂಸಾರ ಶುರು ಮಾಡಿದ್ರೆ ಆದಷ್ಟು ನಿಮ್ಮ ಈ ಕಾಯಿಲೆ ಕಡಿಮೆ ಆಗುತ್ತೆ. ನೀವೇ ಅವರ ಟ್ರೀಟ್ಮೆಂಟ್, ನಿಮ್ಮನ್ನು ನಂಬೋ ಹುಡುಗಿನ ನೀವೇ ಸ್ಟ್ರಾಂಗ್ ಮಾಡಬೇಕು ಎಂದಿದ್ದೆ. ಎಂದವರು ಅವರು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ. ನನ್ನ ಅಪಾಯಿಂಟ್ಮೆಂಟ್ ಅದಾಗಲೇ 2 ಸಲ ಕ್ಯಾನ್ಸಲ್ ಆಗಿತ್ತು. ಬಟ್ ಆದಿಯವರೇ ತನ್ನ ಫ್ಲೈಟ್ ಕಳಿಸಿ ಕರೆಸ್ಕೊಂಡ್ರು. Is really great ಎಂದರು. ಡಾಕ್ಟರ್ ವರುಣ್ ಮಾತು ಕೇಳಿದ ಆದ್ಯ ಕಣ್ಣು ಹಾನಿಗೂಡಿದವು. ಅಲ್ಲಿ ಕೂರಲಾಗದೆ ಏನೇ ಇದ್ರು ರೂಪಾ ಅವ್ರ ಹತ್ರ ತಿಳಿಸಿ ಎಂದು, don't worry, ನಿಮ್ಮ ಮಗನನ್ನು ಉಳಿಸುವ ಜವಾಬ್ದಾರಿ ನನ್ನದು ಎಂದು ಹೊರ ನಡೆದಳು. ಕಾರ್ನಲ್ಲಿ ಕೂತ ಹುಡುಗಿ, ಆದಿ ಯಾಕೆ ಹೀಗೆ ಮಾಡಿದೆ? ನಿನ್ನ ನೀನು ತಪ್ಪಿತಸ್ಥನನ್ನಾಗಿ ಯಾಕೆ ಮಾಡಿಕೊಂಡೆ? ನನ್ನ ಟ್ರೀಟ್ಮೆಂಟ್ಗಾಗಿ ಅಷ್ಟೆಲ್ಲ ಬಯಸ್ಕೊಂಡ? ನಾನು ತಪ್ಪು ಮಾಡಿದೆ ಆದಿ, ನೀನು ಯಾವತ್ತೂ ಮಿತಿ ಮೀರಿದವನು. ಈಗ ಮಾಡ್ತಿದ್ಯಾ ಅಂದರೆ ಅದರಿಂದ ಏನೋ ರೀಸನ್ ಇದೆ ಅಂತ ನಾನು ತಿಳ್ಕೊಳ್ಳೇ ಇಲ್ಲ ಎಂದು ಸ್ಟೇರಿಂಗ್ಗೆ ಕೈಗುದ್ದಿ ತಪ್ಪಾಗಿ ಹೊಡೆದ್ಬಿಟ್ಟ ಆದಿ ಎಂದು ತನ್ನ ಕೂದಲಿಡಿದು ಹಾ ಎಂದು ಕಿರುಚಿ ರಿಯಲಿ ಸಾರಿ ಎಂದು ಆದಿ ನಂಬರ್ಗೆ ಕಾಲ್ ಮಾಡಿದ್ರೆ ಸ್ವಿಚ್ ಆಫ್ ಅಂತ ಬಂತು. ತಕ್ಷಣ ಸುಧಾ ಅವರಿಗೆ ಕಾಲ್ ಮಾಡಿದ್ಲು. ಸುಧಾ ಅವರು, ಆದ್ಯ, ನಾವು ನಿನ್ನ ಫೋನ್ಗೆ ಟ್ರೈ ಮಾಡಿ ಮಾಡಿ ಸಾಕೋದು, ಎಲ್ಲಿದ್ಯಾ? ನೀನೆಲ್ಲ ಇದ್ರೂ ಅಪ್ಪನನ್ನ ಕರ್ಕೊಂಡು ಇಲ್ಲಿಗೆ ಬಾ ಎಂದರು. ಈತ ಲೈನ್ನಲ್ಲಿದ್ದ ಆದ್ಯಗೆ ಸುಧಾ ಅವರು ಆದ್ಯ ಎಂದಿದ್ದು ಕೇಳಿ ಶಾಕ್ ಆಗಿತ್ತು. ಇವ್ರಿಗೆ ನನ್ನ ಒರಿಜಿನಲ್ ನೇಮ್ ಹೇಗೆ ಗೊತ್ತಾಯಿತು ಎಂದು. ತಕ್ಷಣ ರಮೇಶ್ ಫೋನ್ ತಗೊಂಡು, ಆದ್ಯ ಡ್ಯಾಡ್ನ ಕರ್ಕೊಂಡು ಬಾ, ನಿಮ್ಮೆಲ್ಲ ಸಮಸ್ಯೆ ಏನು ಎಂದು ಆದಿ ಎಲ್ಲವನ್ನ ತಿಳಿಸಿದ್ದಾನೆ ಎಂದರು. ತಕ್ಷಣ ಆದ್ಯ, ಮಾವ ಆದಿಗೆ ಫೋನ್ ಕೊಡಿ ಎಂದಳು. ರಮೇಶ್, ಅವನಿಲ್ಲ, ಇನ್ನು 1 ತಿಂಗಳು ನಾನು ಬ್ಯುಸಿ ಅಂತ ಫಾರಿನ್ಗೆ ಹೋಗ್ತೀನಿ ಅಂತ ಹೋಗಿದ್ದಾನೆ ಎಂದರು. ಆದ್ಯ ಸಪ್ಪೆ ಮೋರಿ ಹಾಕಿ ಫೋನ್ ನಂಬರ್ ಎಂದಳು. ರಮೇಶ್ ಅವನೇ ಕಾಲ್ ಮಾಡ್ತೀನಿ ಅಂದಿದ್ದಾನೆ ಎಂದರು. ಆದ್ಯ ಬರ್ತೀನಿ ಮಾವ ಎಂದು ಕಾಲಿಟ್ಟು ಸ್ಟೇರಿಂಗ್ ಮೇಲೆ ತಲೆ ಇಟ್ಟ ಹುಡುಗಿಗೆ ಆದಿ ಕರ್ಕೊಂಡು ಹೋಗಿದ್ದ ಮನೆ ನೆನೆದು ನಾನು ಈಗ ಲಂಡನ್ಗೆ ಹೋಗಬೇಕು ಎಂದು ಫ್ಲೈಟ್ ಟಿಕೆಟ್ ಬುಕ್ ಮಾಡಿಸಿ ಅವತ್ತು ಸಂಜೆಗೆ ಹೋಗ್ತಾಳೆ. ಅಲ್ಲಿ ಹೋದ ಹುಡುಗಿ ನಿಮ್ಮ ಸರ್ ಇಲ್ವಾ ಎಂದಳು. ಸೆಕ್ಯೂರಿಟಿ ಅವರು ಭೀಷ್ಮ ಸರ್ ಇಲ್ಲ ಎಂದರು. ಆದ್ಯಗೆ ದೊಡ್ಡ ಶಾಕ್ ಆಗಿತ್ತು.
ತಾನು ಸರ್ ಅಂದರೆ ಅವನು ಭೀಷ್ಮ ಎಂದಿದ್ದು ಕೇಳಿ ಅಷ್ಟೊತ್ತಿಗೆ ಅಲ್ಲಿಗೆ ಎದು ಬಂದ. ಮೇಡಮ್ ಬನ್ನಿ ಒಳಗೆ ಎಂದು ಕರ್ಕೊಂಡೋಗಿ, ಹೇಳಿ ಮೇಡಮ್ ಏನಾಗಬೇಕಿತ್ತು ಎಂದ. ಆದ್ಯ ನಿಮ್ಮ ಸರ್ ಎಂದಳು. ಯದು ಭೀಷ್ಮ ಸರ್ ಇನ್ನೂ ಒಂದು ತಿಂಗಳು ಡಿಸ್ಟರ್ಬ್ ಮಾಡಬೇಡಿ ಅಂತ ಹೇಳಿದ್ದಾರೆ, ಅವ್ರು ಎಲ್ಲೋಗಿದ್ದಾರೆ ಅನ್ನೋದು ಖಂಡಿತ ಗೊತ್ತಿಲ್ಲ ನಮಗೆ ಎಂದ. ಆದ್ಯ ಯದು ಬಾಯಲು ಭೀಷ್ಮ ಅನ್ನೋ ನೇಮ್ ಕೇಳಿ ತಲೆ ಗಿರ್ರು ಅನ್ನೋದು ಒಂದು ಬಾಕಿತ್ತು. ನಿಮ್ಮ ಸರ್ ಫೋನ್ ನಂಬರ್ ಎಂದಳು. ಯದು ಅವರೇ ಕಾಲ್ ಮಾಡ್ತೀನಿ ಅಂದಿದ್ದಾರೆ ಎಂದ. ಆದ್ಯ ನಿಮ್ಮ ಸರ್ ID ಹೇಳಿ ಎಂದಳು. ಅಲ್ಲೇ ಇದ್ದ ಲ್ಯಾಪ್ಟಾಪ್ ತಗೊಂಡು ಹ್ಯಾಕ್ ಮಾಡೋಕೆ ಟ್ರೈ ಮಾಡಿದ ಹುಡುಗಿಗೆ ಆದಿನೇ ಭೀಷ್ಮ ಎನ್ನುವ ಫೋಟೋ ಸಿಕ್ಕಿದೆ ವಿನಃ ಇನ್ನೇನು ಅವನ ಡೀಟೇಲ್ಸ್ ಟ್ರೇಸ್ ಮಾಡ್ತೀನಿ ಅಂದ್ಕೊಳ್ತಿದ್ಲು. ತಕ್ಷಣ ಎರರ್ ಎಂದು ಬಂತು. ಇನ್ನೊಂದು ಕಡೆ ಹಾದಿ ಯಾರೋ ತನ್ನ ID hack ಮಾಡ್ತಿದ್ದಾರೆ ಎನ್ನೋದನ್ನು ತಿಳಿದು ಯಾವುದೇ ಇನ್ಫಾರ್ಮೇಷನ್ ಸಿಗದಂತೆ ಲಾಕ್ ಮಾಡಿದ್ದ. ಆದ್ಯ ಶಿಟ್ ಎಂದು ಮುಷ್ಟಿ ಬಿಗಿ ಹಿಡಿದ ಹುಡುಗಿ ತನ್ನ ಅಳು ಕೋಪ ಎಲ್ಲ ತಡೆಯುತ್ತಿದ್ದಾಳೆ. ಆದ್ಯ ಹೋಗಿದ್ದು ರಾತ್ರಿ ಆಗಿದ್ರಿಂದ ಎದ್ದು ಮೇಡಮ್ ರೆಸ್ಟ್ ಮಾಡಿ ಎಂದು ಆದಿ ರೂಮ್ಗೆ ಬಿಟ್ಟು ಏನೇ ಇದ್ರೂ ಜಸ್ಟ್ ಕಾಲ್ ಮಾಡಿ ಎಂದ. ಆದ್ಯ ಆ ರೂಮ್ ಸುತ್ತ ನೋಡಿದ್ಲು. ಅವತ್ತು ಆದಿ ನಡೆದುಕೊಂಡ ರೂಮ್ಗೆ ಈಗ ಆದ್ಯ ಬಂದಿದ್ದು. ಆದ್ಯ ಆ ರೂಮ್ ಪೂರ್ತಿ ಚೆಕ್ ಮಾಡಿದ್ಲು. ಅಲ್ಲಿ ಏನೂ ಸಿಕ್ಕಿಲ್ಲ. ಬದಲಿಗೆ ಅವತ್ತು ಫೈಟಿಂಗ್ ಸಮಯದಲ್ಲಿ ತನ್ನನ್ನು ಆದಿ ಕಾಪಾಡಿದ್ದು, ಅವತ್ತು ತಾನು ನರ್ವಸ್ ಆಗಿರೋದಕ್ಕೆ ಆದಿ ಆಗೆಲ್ಲ ನಡೆದುಕೊಂಡಿದ್ದಾನೆ ಎಂದು ತಿಳಿದು ಗಿಲ್ಟ್ ಫೀಲ್ ಆಗಿ ಎದುಗೆ ಕಾಲ್ ಮಾಡಿ, ನಿಮ್ಮ ಸರ್ ಕಾಲ್ ಮಾಡಿದ್ರೆ ನನಗೆ ಕನೆಕ್ಟ್ ಮಾಡಿ ಎಂದಳು. ಅವನಿಲ್ಲದ ಜಾಗದಲ್ಲಿ ಪಿಲ್ಲೋ ತಬ್ಬಿ ನಿದ್ದೆ ಮಾಡಿದ ಹುಡುಗಿಗೆ ತನ್ನ ಹಾದಿ ಹೀಗೆ ಭೀಷ್ಮ ಆಗಿದಾದ್ರೂ ಹೇಗೆ ಅನ್ನೋ ಕ್ಯೂರಿಯಸ್ ಕಾಡೋದು. ಜಗತ್ತು ತಿಳಿದಿರೋ ಪ್ರಕಾರ ಭೀಷ್ಮ ಅಂದರೆ ತುಂಬ ಏಜ್ ಆಗಿರೋ ವ್ಯಕ್ತಿ ಅಂತ. ಅವರು ಹೇಗಿದ್ದಾರೆ ಅನ್ನೋದನ್ನು ಯಾರೂ ನೋಡಿಲ್ಲ. ನನ್ನ ಆದಿನೇ ಭೀಷ್ಮ ಅಂದರೆ ಅವನು ಅಷ್ಟು ದೊಡ್ಡ ವ್ಯಕ್ತಿನ ಎಂದು ಯೋಚಿಸಿನೇ ಎದುರುವಂತಾಗಿತ್ತು. ಆದ್ಯ ಬೆಳಿಗ್ಗೆ ಎದ್ದು, ಇದು ನನ್ನ ನಂಬರ್, ಪ್ಲೀಸ್ ನಿಮ್ಮ ಸರ್ ಕಾಲ್ ಮಾಡಿದ್ರೆ ಆದ್ಯಾಗೆ ಕಾಲ್ ಮಾಡಬೇಕಂತೆ ಎಂದು ಹೋಗುವಾಗ ಮನಸ್ಸು ಇನ್ನೂ ಭಾರ ಎನಿಸಿತು. ಆದ್ಯ ಪಯಣ ಈಗ ಇಂಡಿಯಾ ಕಡೆಗೆ. ಡ್ಯಾಡ್ ನೀವು ಹೊರಡಿ, ನಾನು ಇಲ್ಲಿಂದಾನೇ ಫ್ಲೈಟ್ನಲ್ಲಿ ಬರ್ತೀನಿ ಎಂದು ಹೇಳಿದ್ಲು. ರಾಘವನ್ ಸರಿ ಎಂದವರು ಫ್ಲೈಟ್ ಹತ್ತಿದ್ರು. ಇಬ್ಬರು ಇಂಡಿಯಾಗೆ ರೀಚ್ ಆದರು. ಇಬ್ಬರು ಈಗ ಬೆಲ್ಲ ಬಂಗಲೆಗೆ ಹೋಗ್ತಾರೆ. ಅಲ್ಲಿ ರಮೇಶ್ಗೆ ಇವರು ಬರುವ ವಿಷಯ ಹೇಳಿದ್ರಿಂದ ಕಾದಿದ್ರು ಕೂಡ ಅವರುವೆ. ಆದ್ಯ ಒಳಗೆ ಬರುತ್ತಿದ್ದಂತೆ ಎಲ್ಲರೂ ಅವರಿಬ್ಬರನ್ನ ಸುತ್ತುಕೊಂಡು ದೀರ್ಘವಾಗಿ ನೋಡಿ, ಬಾಪುಟ್ಟ ಅಜ್ಜಿ ಜೊತೆ ಮಾತಾಡು ಎಂದರು. ಆದ್ಯ ಏನಾಯಿತು ಅಜ್ಜಿಗೆ ಎಂದು ಬೇಗ ಹೋಗಿ ನೋಡಿದ್ಲು. ಅಲ್ಲಿ ಅಜ್ಜಿ ಬೆಡ್ ಮೇಲೆ ಮಲಗಿದ್ರು. ಆದ್ಯ ಚೆಕ್ ಮಾಡಿದ ಮೇಲೆ ಅಜ್ಜಿಗೆ ಏನೋ ಶಾಕಿಂಗ್ ವಿಷಯ ಕೇಳಿ ಹೀಗಾಗಿದ್ದಾರೆ ಎಂದು ಕೆಲವು ಮೆಡಿಸನ್ ತಗೊಂಡು ಬನ್ನಿ ಎಂದು ಬರ್ಕೊಟ್ಲು. ವೈಭವ್ ನಾನು ತರ್ತೀನಿ ಎಂದು ಆದ್ಯನ ನೋಡಿ ಹೊರ ನಡೆದ. ಅಜ್ಜಿಗೆ ಮೆಡಿಸನ್ ಕೊಟ್ಟು ಇನ್ನೂ ಸಂಜೆ ಸಮಯಕ್ಕೆ ಅಜ್ಜಿ ಸ್ವಲ್ಪ ಮಾತಾಡ್ತಾರೆ ಎಂದಳು.
ಈಗ ಮನೆಯವರೆಲ್ಲ ಸೋಫಾ ಮೇಲೆ ಕೂತು ಆದ್ಯ ಕಡೆನೇ ನೋಡುತ್ತಾ, ಯಾಕೀಗ ಮಾಡಿದೆ ಮಗಳೇ ಅಂದರು. ಸುಧಾ ಅಂತೂ ಅವಳ ಮಗುವನ್ನು ಬೋಗಸೆಯಲ್ಲಿ ಎಳೆದು, ನೀನು ಯಮುನ ಮಗಳ, ನನ್ನ ಯಮುನ ಮಗಳ ಎಂದರು ಕಣ್ತುಂಬಿ. ಆದ್ಯ ಸಾರಿ ಅಮ್ಮ ಎಂದಳು ಬೇಸರದಲ್ಲಿ. ರಮೇಶ್, ನನ್ನ ಯಮುನ ಈಗ ಹೇಗಿದ್ದಾಳೆ ಎಂದರು ನೋವಲ್ಲಿ. ರಾಘವನ್ ಕಣ್ತುಂಬಿ, ಜೀವಂತ ಶವವಾಗಿ ಮಲಗಿದ್ದಾಳೆ ಎಂದವರು ಮುಖ ಮುಚ್ಕೊಂಡ್ರು ದುಃಖದಲ್ಲಿ. ಸುಪ್ರಿಯಾ ಅವರು, ಆದ್ಯ ನೀನು ಹೀಗೆ ಮನೆಗೆ ಬಂದಿದ್ದು ಅಜ್ಜಿಗೆ ಈ ವಿಷಯ ಹೇಳೋಕಂತ ಯಾಕೆ ಹೇಳಿಲ್ಲ ಮಗಳೇ ಎಂದರು. ಸುಪ್ರಿಯಾ ಅವರ ಮಾತು ಕೇಳಿದ ಆದ್ಯ ಮನದಲ್ಲೇ ಕನ್ಫ್ಯೂಸ್ ಆಗಿ, ನಾನು ಅವನನ್ನು ಮುಗಿಸೋಕೆ ಬಂದಿದ್ದು, ಇವರು ಬೇರೆ ಥರನೇ ಹೇಳ್ತಿದ್ದಾರೆ ಎಂದು ಸುಮ್ಮನೆ ಕೂತ್ಲು. ಸುಧಾ, ಆದಿ ಎಲ್ಲ ವಿಷಯ ಹೇಳ್ದ. ಚೇತನ್ ಬಾಬಾ ಹಾಗೆ ಮಾಡಬಾರ್ದಿತ್ತು, ಇನ್ನು ಉಳಿದವರನ್ನು ಅವನು ಕಂಡುಹಿಡಿತೀನಿ ಎಂದು ಹೋಗಿದ್ದಾನೆ ಎಂದರು. ಆದ್ಯ ತುಸು ಕನ್ಫ್ಯೂಸ್ನಲ್ಲೇ ಏನು ಹೇಳಿದ್ದಾನೆ ಎಂದು ಯೋಚಿಸಿ, ಅಮ್ಮ ಆದಿ ಏನು ಹೇಳ್ದ ಎಂದಳು ಕ್ಯೂರಿಯಸ್ನಲ್ಲೇ. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.